ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಯನ್ನು 10 ತಿಂಗಳ ಹಿಂದ್ಗಡೆ ಯಾರೊಬ್ಬ ಇಟ್ಟ ಅಂತ ಕಾರಣಕ್ಕೆ ಇಡೀ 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 ಒಂದು ಪಟಾಲಮ್ಮು ಅಂಥವ್ರನ್ನ ಅರೆಸ್ಟ್ ಮಾಡಿ ಪೊಲೀಸವರು ಜೈಲು ಕಳಿಸಿದ್ರು.
ಮೊಬೈಲ್ ಸ್ವಲ್ಪ ಇಟ್ಕೊಳ್ಳಿ. ಸ್ಟೇಟ್ ಲೆವೆಲ್ ಹೋಗುತ್ತೆ ಸಮಯ ಇದು.
ಆಗ ಪರ್ಮಿಷನ್ ಇಲ್ಲ. ಮತ್ತು ಈಗ ಮೊನ್ನೆ ರಾತ್ರಿ 4 ಗಂಟೆ ರಾತ್ರಿಯಲ್ಲಿ ಕದ್ದು ಮುಚ್ಚಿ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾ ಮತ್ತು ತಾಲೂಕು ಆಡಳಿತ ಶಾಸಕರ ಏನು ಒತ್ತಡ ಇತ್ತು ಒತ್ತಡದಿಂದ ತೆರವು ಮಾಡೋದು ಎಷ್ಟು ಸರಿ? ಇವರಿಗೆ ಲೀಗಲ್ ಆಗಿ ಏನಿದೆ? ಲೀಗಲ್ ಆಗಿ ಹೈಕೋರ್ಟ್ ಏನಾದರೂ ಪರ್ಮಿಷನ್ ಇದೆಯಾ? ರಾಜ್ಯ ಸರ್ಕಾರ ಪರ್ಮಿಷನ್, ಯಾವ ಪರ್ಮಿಷನ್ ಇದೆ? ಯಾಕೆ ನೀವು ಇದು ಮಾಡ್ಬೋದು? ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಯಾಕೆ ಮಾಡ್ಬೋದು? ಅಂಬೇಡ್ಕರ್ನ ಬರೀ ನೀವು ಬಾಯಲ್ಲಿ ಇಟ್ಕೊಂಡಿದ್ದೀರಿ, ಮೆದುಳಲ್ಲಿ ಮಾತ್ರ ನೀವು ಮನುವಾದಿಗಳಾಗಿದ್ದೀರಿ. ನಿಮ್ಮ ಉದ್ದೇಶ ಏನಂದರೆ ಟೋಟಲ್ 34 ಕುಂಟೆ ಜಮೀನಲ್ಲಿ ಅಂಬೇಡ್ಕರ್ ಅಡ್ಡ ಆಗಿದ್ದಾರೆ. ಯಾಕೆ ಅಡ್ಡ ಆಗಿದ್ದಾರೆ ಅಂದರೆ ನೀವು ಅದನ್ನು ಆರಾಮಾಗಿ ಕಾಂಪ್ಲೆಕ್ಸ್ ಕಟ್ಟಬೇಕು, ಬಂಗ್ಲೆಗಳು ಕಟ್ಟಬೇಕು, ಮಳಿಗೆಗಳು ಕಟ್ಟಬೇಕು, ಕಮರ್ಷಿಯಲ್ ಮಾಡಬೇಕು ಅಂತ ನಿಮ್ಮ ಉದ್ದೇಶ ಇತ್ತು. ಆ ಉದ್ದೇಶದಿಂದನೇ ನಾನು ಅಲ್ಲಿ ಹೆಡ್ಮಾಸ್ಟರ್ ಆಗಿದ್ದೆ. ನಾನು 467 ಜನ ಸ್ಟ್ರೆಂತ್ ಇದ್ದಾಗ 2014ರಲ್ಲಿ, ಈಗ 120 ಚಿಲ್ಲರೆ ಬಂದಿದೆ. ಇನ್ನೊಂದು 5 ವರ್ಷ ಆದರೆ ಆ ಸ್ಕೂಲ್ ಮುಕ್ತಾಯ ಅಂತ ಬರ್ತದೆ. ಮುಕ್ತಾಯ ಅಂತ ಬಂದಾಗ ಈಗಾಗಲೇ ಅವ್ರಿಗೆ ಸುಮಾರು ಅವರೆಲ್ಲ ಬಾಡಿಗೆ ಸೇರಿ ಕನಿಷ್ಠ ಕಡಿಮೆ ಅಂದರೂ 6 ಲಕ್ಷ ಬಾಡಿಗೆ ಬರ್ತಾ ಇದೆ. ಈಗ ಆಲ್ರೆಡಿ ಅವರು ಕೇಸು ಕೂಡ ಹಾಕ್ಕೊಂಡಿದ್ದಾರೆ ಕೋರ್ಟಲ್ಲಿ. ಅವ್ರ ಅಪ್ಪನಿಗೆ ಇದು 30 ವರ್ಷಗಳ ಅನುಭವ ಇದೆ ನಾವು ಗಣಪತಿ ಟ್ರಸ್ಟಿಂದ. ಅದಕ್ಕೆ ನಮ್ಮ ಅಪ್ಪನಾದ ಶ್ರೀಮ ಚೌಡರೆಡ್ಡಿ ಅವರ ಹೆಸರಿಗೆ ಖಾತೆ ಮಾಡಬೇಕು ಅಂತೇಳಿ ಅವ್ರಿಗಾಗಲೇ ಕೋರ್ಟಲ್ಲೂ ಹಾಕ್ಕೊಂಡಿದ್ದಾರೆ ಮತ್ತು ಅಲ್ಲೂ ಹಾಕ್ಕೊಂಡಿದ್ದಾರೆ. ಇವರು ಸರ್ಕಾರಿ ಇವರು ಏನು ಪ್ರಾಪರ್ಟಿಗಳಿದಾವೆ ಮನೆಯಿಂದ, ಇವರು ಸ್ಕೂಲಿಂದ ಏನೇನಿದೆ ಏನು ಸಹ ಇವರು ಏನು ಕೊಂಡ್ಕೊಂಡು ಮಾಡಿರೋದು ಏನಾದ್ರು ಇದ್ರೆ ಒಂದಷ್ಟು ರೆಕಾರ್ಡ್ ತೋರಿಸು, ಒಂದು ರೆಕಾರ್ಡ್ ಎಲ್ಲ ಸರ್ಕಾರಿ ಆಸ್ತಿಗಳು. ಮತ್ತು ಅಲ್ಲಿ ಈಗ ಕಟ್ತಾ ಇರೋದು ಊರ್ ಮಾದಿಗೆ ಅಂತ 8 ಎಕರೆ 10 ಗುಂಟೆನೂ ಸರ್ಕಾರದ್ದು, ದಲಿತರದ್ದು. ಇವೆಲ್ಲನೂ ಇವತ್ತು ಹಾಕ್ಕೊಂಡಿರ್ತಕ್ಕಂಥದ್ದು ಬರೀ ಸರ್ಕಾರ ಆಸ್ತಿಗಳು ಹಾಕ್ಕೊಂಡಿರ್ತೀವಿ. ಹಾಕ್ಕೊಂಡ್ರೆ ನೀವು ಹಾಕ್ಕೊಳ್ಳಿ, ನಾವು ಅದನ್ನೂ ಬೇಡ ಅಂತಲ್ಲ. ಮತ್ತು ಅಂಬೇಡ್ಕರ್ನ ಮುಟ್ಟೋದಕ್ಕೆ ನಿಮ್ಗೆ ಎಷ್ಟು ಧೈರ್ಯ ಇರ್ಬೇಕು, ನಿಮ್ಗೆ ಎಷ್ಟು ಗುಂಡಿಗೆ ಇರ್ಬೇಕು. ಅಂಬೇಡ್ಕರ್ ಮುಟ್ಟಿದ್ರೆ ಮತ್ತೆ ಮುಂದೆ ಏನಾಗ್ತದೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಅಂಬೇಡ್ಕರ್ ಈ ದೇಶದ, ಈ ಪ್ರಪಂಚದ ಮಹಾ ನೇತಾರ. ಅಂಥವ್ರನ್ನ ನೀವು ಮುಟ್ಟಿದಿರಂದ್ರೆ ಇವತ್ತು ದಲಿತರು ಒಬ್ಬರೇ ಅಲ್ಲ, ಇವತ್ತು ನಮ್ಮ ಜೊತೆಗೆ ಅಲ್ಪಸಂಖ್ಯಾತರಿದ್ದಾರೆ, ಹಿಂದುಳಿದ ಜಾತಿಗಳಿದ್ದಾರೆ, ಮತ್ತು ಎಲ್ಲ ಜನ ಸಮುದಾಯಗಳು ನಮ್ಗೆ ಇವತ್ತು ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಾಗೋದಕ್ಕೆ ಇದು ಮಾಡಿದ್ದಾರೆ. ಮತ್ತು ಇನ್ನೊಂದು ಎಚ್ಚರಿಕೆ ಕೊಡ್ತಾ ಇದ್ವಿ, ಯಾವ ಜಾಗದಲ್ಲಿ ನೀವು ಅಂಬೇಡ್ಕರ್ನ ಪುತ್ಥಳಿಯನ್ನ ತೆಗೆದಿದ್ರು ಅದೇ ಜಾಗದಲ್ಲಿ ಆಗೋವರೆಗೂ, ಆ ಪುತ್ಥಳಿ ಮತ್ತೆ ಅಲ್ಲಿ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ಇದು ರಾಜ್ಯ ಸರ್ಕಾರ, ಆ ಸಿದ್ದರಾಮಯ್ಯ ಏನಿದ್ದಾನೆ ಬರೀ ಅಂಬೇಡ್ಕರನ್ನ ಬಾಯಲ್ಲಿ ಇಟ್ಕೊಂಡವ್ರೆ. ಆದರೆ ಅವರೂ ಸಹಿತ ಈಗ ಇಂಥ ಸಚಿವರನ್ನ ಇಟ್ಕೊಂಡಿರೋದು ತುಂಬ ಅವಮಾನ ಆಗ್ತದೆ. ಇಂಥ ಸಚಿವರನ್ನ ಮೊದಲು ಮೊದಲು ಸಿದ್ದರಾಮಯ್ಯನವರು ನೈತಿಕ ಹೊಣೆ ಹೊತ್ತು ಇವ್ರನ್ನ ಮೊದಲು ರಾಜೀನಾಮೆಯನ್ನ ಇವ್ರನ್ನ ವಜಾ ಮಾಡ್ಬೇಕು ಸರ್ಕಾರದಿಂದ. MC Sudhakar ನಮ್ಮ ಸುಧಾಕರ್, ಯಾಕಂದರೆ ಇಡೀ ಪ್ರಾಪರ್ಟಿನೆಲ್ಲ ಕಬಳಿಸ್ತಾ ಇದ್ದಾರಲ್ಲ ಅವ್ರು. ದಯವಿಟ್ಟು ಇದು ನಮ್ಮ ನೋವಿದೆ, ನಮ್ಮ ಇದಿದೆ ಅಂಬೇಡ್ಕರು, ಮತ್ತೆ ಆಗೋವರೆಗೂ ನಮ್ಮ ಮನಃಶಾಂತಿ ಇಲ್ಲ, ಅದಾಗೋವರೆಗೂ ನಮ್ಮ ಹೋರಾಟಗಳು ಮುಂದುವರಿತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
224 ವಿಧಾನಸಭಾ ಕ್ಷೇತ್ರಗಳಲ್ಲೂ ಈ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಎಕ್ಸೆಪ್ಟ್ ಚಿಂತಾಮಣಿಯಲ್ಲಿ ಬಿಟ್ಟು ಒಂದೊಂದು ಅಂಬೇಡ್ಕರ್ ಅವ್ರ ಪುತ್ಳಿ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಳಿ ಇದೆ. ಈ ಚಿಂತಾಮಣಿ ಚಳುವಳಿಗಳ ತವರೂರು, ಚಳುವಳಿಗಳು ಇಲ್ಲಿಂದಾನೇ ಹುಟ್ಟಿರೋದು. ಎಲ್ಲ ಸಮಾಜಕ್ಕೆ ಒಂದು ಅವೇರ್ನೆಸ್ ತಂದಿರೋದು ಈ ಚಿಂತಾಮಣಿ. ಇಂಥ ಚಿಂತಾಮಣಿಯಲ್ಲಿ ಇಲ್ಲಿ ತನಕನೂ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿ ಇಲ್ಲ. ಈ ಉದ್ದೇಶದಿಂದ ದತ್ತು ಯೋಜನಾ ಪತ್ರದಲ್ಲಿ ಸರ್ಕಾರಿ ಶಾಲೆಯನ್ನು ದತ್ತಕ್ಕೆ ತಗೊಂಡು ನಾವು ಯೋಜನಾ ಪತ್ರದಂತೆ ಅಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಭೆಯನ್ನ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆಗಿನ ಕಾಲಕ್ಕೆ 2020ರಲ್ಲಿ ಆಗಿನ ಕಾಲಕ್ಕಿದ್ದ ಶಾಸಕರ ಅನುಮತಿ, ಆಗಿನ ಕಾಲಕ್ಕಿದ್ದ BO ಅನುಮತಿ, ಆಗಿನ ಕಾಲಕ್ಕಿದ್ದ ಉಪಾಧ್ಯಾಯರ ಅನುಮತಿ ಹಾಗೂ SDMC committee ಎಲ್ಲರ ಅನುಮೋದನೆ ಮೇರೆಗೆ ಅಲ್ಲಿ ಪ್ರತಿಷ್ಠಾಪನೆ ಆಗೋದಕ್ಕೆ ಬಂತು. ಈಗ ಈ ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಡಾಕ್ಟರ್ MC Sudhakar ಅವ್ರು ಗೆದ್ದ ಮೇಲೆ ಆ ಸರ್ಕಾರಿ ಜಾಗದಲ್ಲಿ ಏನು ನಾವು ಶಾಲೆ ಇದೆಯೋ ಆ ಶಾಲಾ ಆವರಣದಲ್ಲಿ 34 ಕುಂಟೆ ಅವ್ರ ಕುಟುಂಬದ ಒತ್ತುವರಿಯಲ್ಲಿದೆ. ಆ 34 ಕುಂಟೆಯಲ್ಲಿ ಶ್ರೀ ವಿದ್ಯಾ ಗಣಪತಿ ಪೀಠ ಅಂತ ಒಂದು ಟ್ರಸ್ಟ್ ಮಾಡಿಕೊಂಡು ಆ ಟ್ರಸ್ಟಲ್ಲಿ ಸುಮಾರು ಒಂದು 30 ಮಳಿಗೆಗಳನ್ನ ಕಟ್ಕೊಂಡು ಇವತ್ತು ಬಾಡಿಗೆ ತಿಂತಾ ಇದ್ದಾರೆ. ಮೇನ್ ರೋಡ್ಗಿರೋದ್ರಿಂದ ಹಾರ್ಟ್ ಆಫ್ the city, ನಗರದ ಹೃದಯ ಭಾಗದಲ್ಲಿರೋದ್ರಿಂದ ನಿಧಾನವಾಗಿ ಈ ಆಸ್ತಿನೂ ಕಬಳಿಸ್ಬೇಕನ್ನೋ ಉದ್ದೇಶದಿಂದ ಕೇವಲ MC Sudhakar ಅವರ ಸ್ವಇಚ್ಛೆಗಾಗಿ ಎಲ್ಲ ಅಧಿಕಾರಿಗಳನ್ನ ಅವರ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಅಧಿಕಾರಿಗಳನ್ನ ತಮ್ಮ ಕೈಗೊಂಬೆಗಳಂಗ ಮಾಡಿಕೊಂಡು ಈ ಕೆಲ ಕಾರ್ಯ ಮಾಡ್ತಾ ಇದ್ದಾರೆ. ಇವತ್ತು ಚಿಂತಾಮಣಿಯಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹ ಪ್ರತಿಷ್ಠಾಪನೆ ಮಾಡೋದ್ರಿಂದ ಯಾವ ಸಮಾಜಕ್ಕೂ ತೊಂದರೆ ಆಗಲ್ಲ. ಅದು ನಾವು ಸ್ಕೂಲ್ನಲ್ಲಿ ಹೇಳ್ತಾ ಇದ್ದೀವಿ, ಸ್ಕೂಲ್ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇರೋದ್ರಿಂದ ಮಕ್ಕಳಿಗೆ, ಓದೋ ಮಕ್ಕಳಿಗೆ ಸ್ಫೂರ್ತಿದಾಯಕವಾಗುತ್ತೆ, ಆ ವಿಗ್ರಹ ನೋಡಿ ಸ್ಫೂರ್ತಿದಾಯಕವಾಗುತ್ತೆ. ಅಂಥದಕ್ಕೆ ಇವರು ಯಾವ್ದೇ ಏನೋ ಸ್ವಲಾಭಗಳಿಗೋಸ್ಕರ ನಮ್ಮನ್ನು ತಡೆ ಹಿಡಿತಾ ಇದ್ದಾರೆ. ಇದು ರಾಜ್ಯಾದ್ಯಂತ ನಿಮ್ಮ ಮಾಧ್ಯಮದ ಮುಖಾಂತರ ಹರಡಬೇಕು, ಸರ್ಕಾರ ಗಮನ ಸೆಳೆಯೋದೇ ನಮ್ಮ ಉದ್ದೇಶ. ಇಲ್ಲಿಗೆ ಅವ್ರೇನಾದರೂ ನಮಗೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿಗ್ರಹ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅನುವು ಮಾಡಿಕೊಳ್ಳಿಲ್ಲ ಅಂದರೆ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ.
ನಿಮ್ಮ ಹೆಸರಣ್ಣ?
ಸ್ವಯ ಪ್ರತಿಷ್ಠೆಗಳಿಗೋಸ್ಕರ MC Sudhakar ಅವರ ಅಣ್ಣ MC Balaji Reddy ಅವರು ಈ ವಾತಾವರಣ ಕೆಡಿಸ್ತಾ ಇದ್ದಾರೆ.
ಯಾರು?
ಅವರ ಆಡಳಿತಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಅವರ ಅಧಿಕಾರ ಚಲಾಯಿಸ್ತಾ ಇದ್ರೆ ಅವ್ರ ಹಿಂದೆ ಇದ್ಕೊಂಡು ಅವರ ಶಾಡೋ ತರ ಇವರು ಇಲ್ಲಿ ಅಧಿಕಾರ ಚಲಾಯಿಸಿ ಚಿಂತಾಮಣಿಯನ್ನು ಹಾಳು ಮಾಡ್ತಾ ಇದ್ದಾರೆ. ಈಗಾಗಲೇ ಅವರು ನಮಗೆ 2023ರಲ್ಲಿ ಅವರು ಚುನಾಯಿತರಾದಾಗಲಿಂದ ಇಬ್ಬರ ದಲಿತರನ್ನ ಸಾವಾಗಿದೆ.
4 ಮೊನ್ನೆ ಇತ್ತೀಚೆಗೆ ಬಟ್ಲಹಳ್ಳಿಯಲ್ಲಿ 3 ಜನ ದಲಿತರನ್ನ ಸಾವಾಗಿದೆ. ಒಬ್ಬ ಚುನಾಯಿತ ನಗರಸಭಾ ಸದಸ್ಯರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. ಅವರು ಬಂದಾಗ್ಲಿಂದ ಅವರು 2004ರಿಂದ 2013 ತನಕ ಅವ್ರು ಏನು MC Sudhakar ಚುನಾಯಿತರಾಗಿದ್ದಾರೆ. ಅವರು ಕಾಲಿನ ಅವರ ಆಡಳಿತ ಅವಧಿಯಲ್ಲಿ ತಾವೆಲ್ಲ ಗಮನಿಸಿದ್ರೆ ಸಿಕ್ಕಾಪಟ್ಟೆ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ಮು, ಸಮಸ್ಯೆಗಳನ್ನ ಸೃಷ್ಟಿಸೋದೇ, ಜಾತೀಯವಾದಿ ಆತ, ಅಂಬೇಡ್ಕರ್ ವಿರೋಧವಾದಿ ಅಂತ ನಾನು ಕಂಠಾಘೋಷವಾಗಿ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. Thank you.
ತೆರವುಗೊಳಿಸಿ ಒಂದು ರೀತಿ ಚಿಂತಾಮಣಿಯಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡುವಂಥ ಒಂದು ದೊಡ್ಡ ಹುನ್ನಾರ ಈ ಕ್ಷೇತ್ರದಿಂದ ಆಯ್ಕೆಯಾಗಿರುವಂಥ ಶಾಸಕರು ಮತ್ತು ಉನ್ನತ ಶಿಕ್ಷಣ ಸಚಿವರಿಂದಲೇ ನಡೆದಿದೆ. ಏಕೆ ಈ ಮಾತು ಹೇಳ್ತಾ ಇದೀನಂದ್ರೆ, ಅವರು ಏನು ಷಡ್ಯಂತ್ರ ಹೂಡಿ ಅಧಿಕಾರಿಗಳನ್ನ ಬಳಸ್ಕೊಂಡು ಉಚ್ಚ ನ್ಯಾಯಾಲಯದ ತೀರ್ಪೇನಿತ್ತು ಆ ತೀರ್ಪನ್ನ ಮಿಸ್ಇಂಟರ್ಪ್ರಿಟ್ ಮಾಡಿ ಅವರು ತಮ್ಮ ಅಧಿಕಾರದ ಮುಖಾಂತರ ಅವರೇನ್ ಮಾಡಿದ್ದಾರೆ, ಇವತ್ತು ಅಲ್ಲಿರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ತೆರವು ಮಾಡಿದ್ದಾರೆ. ಇದರ ಜೊತೆಗೆ ಅವ್ರು ಮಾಡಿರುವಂತದ್ದೇನೆಂದ್ರೆ, ಅಲ್ಲಿ ಪಕ್ಕದಲ್ಲಿರುವಂತ ಎಲ್ಲಾ ದಲಿತ ಕಾಲೋನಿ, ಚಿಂತಾಮಣಿ ತಾಲೂಕಿನಲ್ಲಿರುವಂತ ನಗರದಲ್ಲಿರುವಂತ ಎಲ್ಲಾ ದಲಿತರಿರುವಂತ ಕಾಲೋನಿಗಳಿಗೆ 144 ಸೆಕ್ಷನ್ ನ ವಿಧಿಸಿದ್ದಾರೆ. ಯಾಕೆ ದಲಿತರ ಕಾಲೋನಿಗಳಿಗೆ 144 ಸೆಕ್ಷನ್ ವಿಧಿಸಿದ್ ಇವರು ಅಂದ್ರೆ, ಇವರು ಪ್ರೀ ಪ್ಲಾನ್ಡ್ ಆಗಿ ತೆಗೆದು ಮತ್ತೆ ಇವ್ರನ್ನ ಮಟ್ಟ ಹಾಕಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಏನು MC Sudhakar ಅವರು ನೀಟಾಗಿ ಅಲ್ಲಿ 144 ಸೆಕ್ಷನ್ ನ ವಿಧಿಸಿ ಅಧಿಕಾರನ ಮತ್ತು ಪೊಲೀಸ್ ಅಧಿಕಾರಿಗಳನ್ನ ಮತ್ತು ಪೊಲೀಸರನ್ನ ತಮ್ಮ ವಶಕ್ಕೆ ತಗೊಂಡು ಇವರು ಈ ಕೆಲಸ ಮಾಡಿದ್ದಾರೆ. ಯಾವುದೇ ಒಬ್ಬ ಶಾಸಕನಾಗಿರೋರು ಅವರು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಗೆದ್ದಿರ್ತಾರೆ. ಆದ್ರೆ ಇವತ್ತು ಅವ್ರು ಮಾಡಿರೋದೇನಂದ್ರೆ, ಗೆದ್ದು ಯಾರ ಸಂವಿಧಾನದಿಂದ ಗೆದ್ದಿದಾರೋ ಅದೇ ವ್ಯಕ್ತಿಯ, ಅದೇ ಮಹಾನ್ ವ್ಯಕ್ತಿಯ ವಿಗ್ರಹವನ್ನ ಕೆಡವುತ್ತಾ ಇದಾರೆ. ಅಂದ್ರೆ ಇವ್ರು ಯಾರು ಇವ್ರು ಅಂದ್ರೆ, ಸಿದ್ದರಾಮಯ್ಯ ಹೇಳ್ತಾ ಇದಾರಲ್ಲ, ಏನು ಜೈ ಭೀಮ್ ಜೈ ಸಂವಿಧಾನ್ ಜೈ ಪಾಪು ಅಂತ ಹೇಳ್ತಾವ್ರಲ್ಲ, ಇದು ಅವರು ಬರೀ ಬಾಯಿ ಮಾತಿನ ಘೋಷಣೆ ಅಷ್ಟೇ. ಒಳಗೆ ಇರುವಂತವರೆಲ್ಲ ಕೂಡ ಇಂತಹ ಜಾತಿವಾದಿಗಳೇ ತುಂಬಿಕೊಂಡಿದ್ದಾರೆ. MC Sudhakar ಅಂತ ಜಾತಿವಾದಿಗಳೇ ತುಂಬಿಕೊಂಡಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಎಲ್ಲಿದೆ ರಾಜ್ಯ ಸರ್ಕಾರಕ್ಕೆ ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಅಂತ ತೆಗ್ದಿರೋದು ಗೊತ್ತಿಲ್ವಾ? ಇಲ್ಲಿ ಸ್ವತಃ DC ಆದಂತಹ ರವೀಂದ್ರ ಅವರು ಹೇಳ್ತಾರೆ, ಸರ್ಕಾರದ ಆದೇಶದ ಮೇರೆಗೆ ನಾವು ತೆಗ್ದಿದೀವಿ ಅಂತ ಹೇಳ್ಬಿಟ್ಟು ಮಾಧ್ಯಮಗಳಿಗೆಲ್ಲ ವಾಟ್ಸಪ್ ಅಲ್ಲಿ ಕಳಿಸ್ತಾರೆ. ಸರ್ಕಾರದ ಆದೇಶದ ಮೇಲೆ ತೆಗ್ದಿದೀವಿ ಅಂತ ಹೇಳ್ತಾರೆ. ಅಂದ್ರೆ ಸಿದ್ದರಾಮಯ್ಯ ಸರ್ಕಾರನೇ ನಡೀತಾ ಇದೆ, ಅಂದ್ರೆ ಸಿದ್ದರಾಮಯ್ಯನೇ ತೆಗ್ಸಿದ್ದಾರೆ ಅಂತ ಇಲ್ಲಿನ DC ಅವರು ಹೇಳ್ತಾ ಇದ್ದಾರೆ. ಅದ್ರ ಮುಖಾಂತರ MC Sudhakar ಇದರಲ್ಲಿ ನೇರವಾಗಿ ಪಾಲ್ಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇವರು ಇಲ್ಲಿನ ಷಡ್ಯಂತ್ರವನ್ನ ಹೂಡೋದಕ್ಕೆ ತುಂಬಾ ಸ್ಪಷ್ಟವಾಗಿ ಇಲ್ಲಿ ಎಲ್ರಿಗೂ ಇಡೀ ಜನತೆಗೆ ಗೊತ್ತಾಗಿದೆ ಇವ್ರು ಯಾವ ರೀತಿ ಇಲ್ಲಿ ನಡೆಸ್ತಾ ಇರುತ್ತೆ. ಜೊತೆಗೆ ಏನ್ ನಾವು ಬಂದ್ ಕರೆ ಮಾಡಿದ್ವಿ, ಬಂದ್ ಕರೆ ಮಾಡಿದ ತಕ್ಷಣನೇ ಇವರು ಸುಮಾರು ನಾವು ಕರೆ ಮಾಡಿದ ತಕ್ಷಣದಿಂದಾನೇ ನಮ್ಮನ್ನ ಹಲವಾರು ರೀತಿಯಲ್ಲಿ ಹಿಂಸಿಸಿದ್ದಾರೆ. ಯಾಕಂದ್ರೆ ನಮ್ಮ ಒಬ್ಬೊಬ್ಬರಿಂದ ಒಂದ್ ಐದೈದು ಜನನ ಬಿಟ್ಟು ಕಾಲೋನಿಗಳಲ್ಲಿ ಕಾದು ಗುಂಪು ಸೇರ್ದಿರ ಯಾವುದೇ ಕಾರಣಕ್ಕೂ ಇವರು ಬಂದು ಯಶಸ್ವಿ ಆಗಬಾರ್ದು. ಇವ್ರು ಯಾವ ರೀತಿ ಕೆಲಸ ಮಾಡಿದ್ರು ಅಂದ್ರೆ ಪೊಲೀಸ್ ರೀತಿ ಕೆಲಸ ಮಾಡಿಲ್ಲ, ಅಧಿಕಾರಿಗಳ ರೀತಿ ಕೆಲಸ ಮಾಡಿಲ್ಲ. ಇದು ನೀಟಾಗಿ ಹೇಳ್ತಾ ಇದೀನಿ, MC Sudhakar ಅವರ ಜವಾನ್ರ ತರ ಕೆಲಸ ಮಾಡಿದ್ದಾರೆ. MC Sudhakar ಅವರ ಜವಾನ್ರ ತರ ಕೆಲಸ ಮಾಡಿ ಏನ್ ಮಾಡಿದ್ದಾರೆ, ಬಂದ್ನ ಯಶಸ್ವಿ ಮಾಡಬಾರ್ದು ಅಂತ ಮಾಡಿದ್ದಾರೆ. ಆದ್ರೆ ಚಿಂತಾಮಣಿ ಜನತೆಗೆ ಗೊತ್ತಿದೆ, ಚಿಂತಾಮಣಿ ಜನತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರ ಇದ್ದಾರೆ. ಅವರು ಸ್ವಇಚ್ಛೆಯಿಂದ ಅವರೆಲ್ಲರೂ ಅಂಗಡಿ ಮುಗ್ಗಟ್ಟುಗಳನ್ನ ಮುಚ್ಚಿ ಬಂದ್ಗೆ ಬೆಂಬಲಿಸಿ ಚಿಂತಾಮಣಿ ಜನತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಗಿದೆ. ಆದ್ರೆ ಚಿಂತಾಮಣಿಯಲ್ಲಿಂದ ಗೆದ್ದಿರುವಂತ ಶಾಸಕ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಯಾಗಿದ್ದಾನೆ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾವು ಪರಮೇಶ್ವರ್ ಅವ್ರಿಗೆ ಮತ್ತೆ ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ ಎಚ್ ಸಿ ಮಹದೇವಪ್ಪ ಅವ್ರಿಗೆ, ಇವರೆಲ್ಲ ನೀವು ದೊಡ್ಡ ನಾಯಕರು ಇವಾಗ ರಾಜ್ಯಾದ್ಯಂತ, ಇವ್ರಿಗೆ ಹೇಳ್ತಾ ಇದೀವಿ, ನಿಮ್ಮ ಶಾಸಕ, ನಿಮ್ಮ ಕ್ಯಾಬಿನೆಟ್ ಮಂತ್ರಿ ಒಬ್ಬ ಈ ತರ ಇದ್ದಾರೆ, ಎಲ್ಲಿ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ತೆಗೆದಿದ್ರು ಅಲ್ಲೇ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಮರುಸ್ಥಾಪನೆ ಮಾಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ನೀವು ಅಂಬೇಡ್ಕರ್ ವಿರೋಧಿಗಳು, ನೀವು ಮೇಲೆ ಮಾತ್ರ ಅಷ್ಟೇ, ನಾವು ದಲಿತ ಪರ, ಅಂಬೇಡ್ಕರ್ ಪರ, ನಾವು ಸಮಾನತೆ ಪರ ಅಂತ ಕಳ್ಳರು ಕಳ್ಳರ ಮಾತುಗಳನ್ನ ಹೇಳ್ಬೇಡಿ. ನೀವೆಲ್ಲರೂ ಕೂಡ ಅಷ್ಟೇ, ನೀವು ಅಂಬೇಡ್ಕರ್ ವಿರೋಧಿಗಳೇ ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕದಾದ್ಯಂತ ನಾವು ಪ್ರಚಾರ ಮಾಡೇ ಮಾಡ್ತೀವಿ.